ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ದೊಡ್ಡ ಲಾರಿ ಮೋಡ್ನ ತೊಗೊಂಬಂದಿದ್ದೀನಿ. ಇಂಥ ಲಾರಿ ಮೋಡ್ ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿರುವಂಥದ್ದು. ಎಷ್ಟು ಲಾಂಗೆಸ್ಟ್ ಅಂತ truck ನು ಕೂಡ ಇವತ್ತೇ ನಾನು ಓಡಿಸ್ತಿರುವಂಥದ್ದು. ಈ ಲಾರಿ ಮೋಡ್ನ ಯಾವ ರೀತಿ ನಮ್ಮ ಗೇಮ್ಗೆ ಹಾಕೊಳ್ಳೋದಂತ ಈ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿರ್ತೀನಿ. ಮತ್ತು ಯಾವ ರೀತಿ ಡೌನ್ಲೋಡ್ ಮಾಡೋದಂತ ಕೂಡ ತಿಳಿಸ್ಕೊಟ್ಟಿರ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಹಾಕೋ ನೋಟಿಫಿಕೇಷನ್ ಎಲ್ಲ, ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲ ಬರುವಂಥದ್ದು. ನೋಡಿ, ನಿಮಗೆ truck ಎಲ್ಲ ಯಾವ ರೀತಿ ಸಿಗುವಂಥದ್ದು, ಫುಲ್ ಲೋಡ್ ಅಂದರೆ ಲೋಡ್ ಆಗಿರುವಂಥದ್ದು, ಫುಲ್ ಕ್ರೇಜಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. truck ಬಗ್ಗೆ ಮಾತಾಡಕ್ಕೆ ಬಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಇದು ಏನು ಜಾಸ್ತಿ ಎಮ್ ಬಿ ಏನಿಲ್ಲ, ಒಂದು ಐವತ್ತು ಎಮ್ ಬಿ ಏನು ಅಷ್ಟೇ ಇರುವಂಥದ್ದು. ಮತ್ತು ಯಾವುದೇ ರೀತಿ ಲ್ಯಾಗ್ ಕೂಡ ಆಗಲ್ಲ, ಇದು ದೊಡ್ಡದಿದೆ ಅಂತ ಹೇಳಿ ಕಂಫರ್ಟಾಗಿ ನೀವು ಬಸ್ ಯಾವ ರೀತಿ ಮೂವ್ ಮಾಡ್ತೀರೋ ಅದೇ ರೀತಿ ಕೂಡ ಇದನ್ನು ಮೂವ್ ಮಾಡ್ಬೋದು. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು, ವಿತ್ ಲೋಡೆಲ್ಲ ಸಿಗುವಂಥದ್ದು ನಿಮಗೆ. ಬನ್ನಿ ಈಗ ಇದರ ಫ್ರಂಟ್ ಲುಕ್ನ ನೋಡ್ಕೊಂಬಂದ್ಬಿಡೋಣ, ಯಾವ ರೀತಿ ನಿಮಗೆ ಸಿಗುವಂಥದ್ದು ಅಂತ. ಫ್ರಂಟ್ ಲುಕ್ ನೋಡಿ, ನಿಮಗೆ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಮೇಲೆ ಎಲ್ಲ ಗೂಡ್ಸ್ ಕ್ಯಾರಿಯರು, ನಂಬರ್ ಪ್ಲೇಟು ಎಲ್ಲ ಮಸ್ತ್ ಆ್ಯಡ್ ಮಾಡಿದ್ದಾರೆ. ಇದು ರಾಜಸ್ಥಾನದ ಪಾಸಿಂಗ್ ಕೂಡ ಇರುವಂಥದ್ದು, ರಾಜಸ್ಥಾನ್ Truck mod ಕೂಡ ಆಗಿರುವಂಥದ್ದು. ನಿಮಗೆ ಇದು ಯಾವುದೇ ರೀತಿ ಕರ್ನಾಟಕ ಸಿಗೋದಿಲ್ಲ. ಮತ್ತು ನಿಮಗೆ ಗ್ಲಾಸ್ ಮೇಲೆಲ್ಲ ವಿಭೂತಿ ಪಟ್ಟ ಮತ್ತು ಯಾವ ರೀತಿ ಸಿಗುವಂಥದ್ದು ಎಲ್ಲ ಶಿವ ಅದೇನೇನೋ ಇದೆ, ನನಗೂ ಗೊತ್ತಾಗ್ತಿಲ್ಲ. ರೋಡ್ ಲೈನ್ಸ್ ಎಲ್ಲ ಈ ರೀತಿ ಸಿಗುವಂಥದ್ದು. ಹಾಗೆ ನೀವು ಸೈಡ್ ಲುಕ್ನ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಸಿಗುವಂಥದ್ದು ಗುರು. ಮುಂದೆ ನೋಡಿ ಬೋನಟಲ್ಲಿ ಯಾವ ರೀತಿ ಇರುವಂಥದ್ದು, ಹಿಂದೆ ಲಗೇಜ್ ಅಂದರೆ ಫುಲ್ ಲೋಡ್ ಮಾಡಿದ್ದಾರೆ, ಎಲ್ಲ ಟಾರ್ಪಲ್ ಕೂಡ ಹಾಕಿದ್ದಾರೆ. ಮತ್ತು ಲೋಡ್ ಅಂತೂ ಫುಲ್ ಇರುವಂಥದ್ದು. ಒಳಗೆ ಅಂದರೆ ಒಂದು ರೀತಿ ಚಳಿ ರೀತಿ ಇದ್ದಾವೆ, ಅದು ರೈಲ್ವೆ ಆ್ಯಂಗಲ್ ಇರ್ತಾವಲ್ಲ ಆ ರೀತಿ. ಮತ್ತು ನಾವೀಗ ಬ್ಯಾಕ್ ಲುಕ್ನ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು. ಎರಡು ಹಾರ್ನು ಓಕೆ ಪ್ಲೇಸ್ ಅಂತ ಇರುವಂಥದ್ದು, ಎರಡು ಮೀಸೆ ಇರ್ತಾವಲ್ಲ ಆ ರೀತಿ ಇರುವಂಥದ್ದು, ಒಂದೇ ಮಾತ್ರಮ್ ಅಂತ ಬಂಪರ್ ಎಲ್ಲ ನೀಡಿರುವಂಥದ್ದು. ಮತ್ತು ಈ ಸೈಡ್ ಕೂಡ ಆ ಸೈಡ್ ಯಾವ ಆ ಸೈಡ್ ಅಂತೆ ಈ ಸೈಡ್ ಕೂಡ ಅಷ್ಟೇ ಇರುವಂಥದ್ದು. Will cap ಎಲ್ಲ ನೋಡಿ ಗುರು, ಎಷ್ಟು ವೀಲ್ ಇದಾವೆ ಅಂತ ಕೌಂಟ್ ಮಾಡೋಕ್ಕಾಗಲ್ಲ. ಎರಡು ನಾಲ್ಕು ಆರು ಎಂಟು ಹಿಂಗೆ ಭಾಳ ಇದಾವೆ. ಮತ್ತು ಈ ಸೈಡ್ ನೋಡಿ ಇಲ್ಲಿ ಯಾವ ರೀತಿ ರಿಲೇಷನ್ ಜಾಯಿಂಟ್ ಇರುವಂಥದ್ದು, ಮತ್ತು ಡೀಸೆಲ್ ಟ್ಯಾಂಕು ಮತ್ತು ಎಲ್ಲ ಸೈಲೆನ್ಸರು ಯಾವ ರೀತಿ ಸಿಗುವಂಥದ್ದು, ಗ್ಲಾಸ್ ಮೇಲೆ ಯಾವ ರೀತಿ ಎಡಿಷನ್ ಮಾಡಿದ್ದಾರೆ ನೋಡಿ ಗುರು. ಫುಲ್ ಮಾಡಿಫೈ ಅಂತೂ ಮಾಡಿಬಿಟ್ಟಿದ್ದಾರೆ ಎಲ್ಲ ನಮ್ಮ truck ನಂತ. ಬನ್ನಿ ಈಗ ಇದಕ್ಕೆ ಮೂರು ಆ್ಯನಿಮೇಷನ್ ಕೀ ಕೂಡ ಇರೋದಾವೆ. ಒಂದೊಂದಾಗಿ ಆ್ಯನಿಮೇಷನ್ನ ನೋಡ್ತಾ ಹೋಗೋಣ. ಈಗ ನಾವು ಒಂದನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದ್ರೆ ಏನು ಹಗ್ಗ ಟಾರ್ಪಲ್ ಹಾಕಿರ್ತಾರಲ್ಲ, ಹಗ್ಗ ಟಾರ್ಪಲ್ ಕ್ಲೋಸ್ ಆಗುವಂಥದ್ದು. ನೋಡಿ ಇಲ್ಲಿ ರೈಲ್ವೆ ಕಂಬಿ ಯಾವ ರೀತಿ ಇದಾವೆ ಅಂತ ರೈಲ್ವೆ ಕಂಬಿ ರೀತಿಯೇ ಇರುವಂಥದ್ದು, ಅಂತೆ ಓಪನ್ ಕ್ಲೋಸ್ ಆಗುವಂಥದ್ದು. ಇನ್ನು ಎರಡನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದ್ರೆ ಫುಲ್ ಎಂಪ್ಟಿ, ಯಾವುದೇ ರೀತಿ ಲೋಡ್ ಇರಲ್ಲ, truck ಎಂಪ್ಟಿ truck ಇರುವಂಥದ್ದು, ಖಾಲಿ ಅಲ್ಲ ಖಾಲಿ ಬೈ ಖಾಲಿ truck ಇರುವಂಥದ್ದು. ಇದು ಎರಡನೇ ಆ್ಯನಿಮೇಷನ್ ಕೀ ಆಗಿರುವಂಥದ್ದು. ಯಾವ ರೀತಿ ಇದೆ ನೋಡಿ, ನಿಮಗೆ ಖಾಲಿ ಕೂಡ ಎಂಪ್ಟಿ ಕೂಡ ಓಡಿಸ್ಬೋದು. ಮತ್ತು ಮೂರನೇ ಆ್ಯನಿಮೇಷನ್ನ ಕ್ಲಿಕ್ ಮಾಡಿದ್ರೆ ವಿಂಡೋಸು ಓಪನ್ನು ಕ್ಲೋಸ್ ಆಗ್ತಾವೆ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ವಿಂಡೋಸ್ ಓಪನ್ನು ಕ್ಲೋಸ್ ಆಗ್ತಿರುವಂಥದ್ದು, ಕೆಳಗೆ ಹೋಗ್ತವೆ ಮತ್ತು ಮೇಲೆ ಕೂಡ ಹೋಗುವಂಥದ್ದು. ಈ ರೀತಿ ನಿಮಗೆ ಆ್ಯನಿಮೇಷನ್ ಕೀ ಎಲ್ಲ ಸಿಗುವಂಥದ್ದು. ಬನ್ನಿ ನಾವೀಗ ಒಂದ್ಸಲ ಓಡಿಸಿ ನೋಡೋಣ ಯಾವ ರೀತಿ ಇದೆ ಅಂತ ಎಲ್ಲ ನಿಮಗೆ ಸಿಗುವಂಥದ್ದು. ಎಮ್ ಟಿ ಆಗಿ ಓಡಿಸೋಕೆ ಯಾವ ರೀತಿ ಓಡುತ್ತೆ, ಏನಾದರೂ ಎಮ್ ಟಿಯಲ್ಲಿ ಲ್ಯಾಗ್ ಆಗುತ್ತಾ, ಏನಾದರೂ ಶೇಕ್ ಆಗುತ್ತಾ ಅಂತ ತೋರಿಸ್ತೀನಿ ನೋಡಿ. ಯಾವುದೇ ರೀತಿ ಶೇಕ್ ಕೂಡ ಆಗಲ್ಲ, ಯಾವುದೇ ರೀತಿ ಲ್ಯಾಗ್ ಆಗಲ್ಲ, ಯಾವುದೇ ರೀತಿ ಇಶ್ಯೂನೂ ಕೂಡ ಆಗಲ್ಲ, ಎಲ್ಲ ಪರ್ಫೆಕ್ಟಾಗಿ ಮೂವ್ ಆಗುವಂಥದ್ದು. ನೀವು ಕೂಡ ಇದನ್ನೊಂದ್ಸಲ ಹಾಕ್ಕೊಂಡ್ಬಿಟ್ಟು ಮಜಾ ಮಾಡಿ. ಮತ್ತು ಯಾವ ರೀತಿ ಇದೆ ಅಂತ ಬಂದುಬಿಟ್ಟು ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ. ಯಾರೂ ಜಾಸ್ತಿ ಕಮೆಂಟ್ ಮಾಡ್ತಿಲ್ಲ, ಎಲ್ಲ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಏನೂ ನೀವು ರೆಸ್ಪಾನ್ಸ್ ಮಾಡ್ತಿಲ್ಲ. ಮತ್ತು ವಿಡಿಯೋ ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ನಿಮಗಿಂದ ಒಂದು ಹೆಲ್ಪ್ ಆಗುತ್ತೆ, ನಮಗೊಂದು ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ ನೀವು ಲೈಕು ಕಮೆಂಟ್ ಮಾಡೋದ್ರಿಂದ. ನೋಡಿ, ನಾನೀಗ truck ಕೂಡ ಓಡಿಸ್ತಿದ್ದೀನಿ, ಯಾವುದೇ ರೀತಿ ಲಾಗ್ ಇಶ್ಯೂ ಇಲ್ಲ. ನೀವು ಯಾವುದೇ ರೀತಿ ಟರ್ನಿಂಗ್ಸಲ್ಲೂ ಕೂಡ ಇದಕ್ಕೆ ಯಾವುದೇ ರೀತಿ ಇಶ್ಯೂ ಆಗಲ್ಲ. ನಿಮಗೆ ಟರ್ನ್ ಮಾಡಿ ಕೂಡ ತೋರಿಸಿದ್ದೀನಿ. ಈಗ ನೀವು ಒಂದ್ಸಲ ಪೂರ್ತಿಯಾಗಿ ನಾನು ನೋಡ್ಕೊಂಡ್ಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ನಿಮಗೆ ಒಂದ್ಸಲ ಎಲ್ಲ ಚೆನ್ನಾಗಿ ಅನ್ಸಿದ್ರೆ ತಾನೇ. ಈಗ ಸಾಕು ಅಂದ್ಕೊಂಡಿದ್ದೀನಿ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಡಿಸ್ಕ್ರಿಪ್ಷನ್ದಲ್ಲಿ ನಾನು ಈ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಈ ವಿಡಿಯೋ ಓಪನ್ ಆಗುವಂಥದ್ದು. ನಾವು ಇದೇ ವಿಡಿಯೋದಿಂದ ನಮ್ಮ ಮೋಡ್ನ ಡೌನ್ಲೋಡ್ ಹಾಕ್ಕೊಳ್ಬೇಕು. ಮತ್ತು ಇದಕ್ಕೆ ಯಾವುದೇ ರೀತಿ ಪಾಸ್ವರ್ಡ್ ಕೂಡ ಇರೋದಿಲ್ಲ. ಬನ್ನಿ ಈಗ ಡೌನ್ಲೋಡ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೋರ್ ಅಂತ ಕೊಟ್ಟು ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ಮೋಡ್ ಲಿಂಕ್ ಅಂತ ಕಾಣಿಸ್ತಿದೆ ನೋಡಿ. ನಿಮಗೆ ಲಿವರಿ ಟ್ಯಾಬ್ಲೆಟ್ ಎಲ್ಲ ಇರುವಂಥದ್ದು. ಫಸ್ಟ್ ಒಂದು ಮೋಡ್ ಅಂತ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಬಿಡಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಶೇರ್ ಮೋಡ್ಸ್ ಮೂಲಕ ವೆಬ್ಸೈಟ್ ಮೂಲಕ ಓಪನ್ ಆಗುವಂಥದ್ದು. ಸ್ವಲ್ಪ ವೇಟ್ ಮಾಡಿ ನೀವು ಅದು ಓಪನ್ ಆಗುವವರೆಗೂ. ನೋಡಿ, ನಿಮಗೆ ಈ ರೀತಿ ಕೂಡ ಓಪನ್ ಆಗುವಂಥದ್ದು ಶೇರ್ ಮೋಡ್ಸು. ಸ್ವಲ್ಪ ಕೆಳಗೆ ಬಂದರೆ ನೀವು ಇಲ್ಲಿ ಸಿಕ್ಸ್ ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ನೇಮ್ ಕೂಡ ಒಂದು ಸಲ ನೋಡ್ಕೊಂಬಿಡಿ, ನಿಮಗೆ ಅಲ್ಲೆಲ್ಲ ಆ್ಯಡ್ ಮಾಡೋದು ಏನೋ ಗೊತ್ತಾಗುತ್ತೆ. ಈಗ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬಂತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಮತ್ತೊಂದು ಶೇರ್ ಮೋಡ್ ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲೂ ಸ್ವಲ್ಪ ಕೆಳಗೆ ಬಂದರೆ ನೇಮ್ ಇರುವಂಥದ್ದು, ಮತ್ತು ಇಲ್ಲೊಂದು ಡೌನ್ಲೋಡ್ ಅಂತ ಇದೆಯಲ್ಲ fifty three point nine M B, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಮೇಲೆ ನೋಟಿಫಿಕೇಷನ್ ಕೂಡ ಬರುವಂಥದ್ದು, ಡೌನ್ಲೋಡ್ ಆಗೋ ನೋಟಿಫಿಕೇಷನ್ ಬಂತು. ಈಗ ಇಲ್ಲಿ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈಗ ನಂದು ಡೌನ್ಲೋಡ್ ಕೂಡ ಆಗ್ತಿರುವಂಥದ್ದು, ಅದು ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಿ. ನೋಡಿ, ಈಗ ಡೌನ್ಲೋಡ್ ಕೂಡ ಕಂಪ್ಲೀಟ್ ಆಯಿತು. ಇಷ್ಟೇ ಇದನ್ನು ಡೌನ್ಲೋಡ್ ಹಾಕೊಳ್ಳೋದು. ಈಗ ಅದನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಏನು ಮಾಡಬೇಡಿ, ಡೈರೆಕ್ಟಾಗಿ ಜೆಡ್ ಆರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಲಿಂಕ್ ಇರುತ್ತೆ. ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ನಿಮಗೆ ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ನಿಮಗೊಂದು ಡೌನ್ಲೋಡ್ ಅಂತ ಫೋಲ್ಡರ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಮೇಲೆ ನಿಮಗೆ ಸರ್ಚ್ ಪಕ್ಕ ಮೂರು ಡಾಟ್ ಮೂರು ಏನದಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟ್ ಸೆಲೆಕ್ಟ್ ಆಗಿರುತ್ತೆ, ಯಾವುದೇ ರೀತಿ ಹುಡುಕಾಡೋದಲ್ಲ. ನೀವು ಈ ರೀತಿ ಡೈರೆಕ್ಟಾಗಿ ಕೆಳಗೆ ಸ್ಕ್ರಾಲ್ ಮಾಡಿ ಲಾಸ್ಟಲ್ಲಿ ಇರುವಂಥದ್ದು ನೋಡಿ, ನಮ್ದು ಈಗ ವೈಟ್ ಫೈಲಾಗಿ ಲಾಸ್ಟಲ್ಲಿ ಬಂದಿದೆಯಲ್ಲ, ಅದನ್ನು ಈಗ ಯಾವುದೇ ರೀತಿ ಜಿಪ್ ಫೈಲೆಲ್ಲ ಸೆವೆನ್ ಜೆಡ್ ಆಗಿರುವಂಥದ್ದೆಲ್ಲ ವೈಟ್ ಫೈಲ್ ಆಗಿರೋದ್ರಿಂದ ಅದನ್ನು ನಾವೀಗ ಗೇಮ್ಗೆ ಆ್ಯಡ್ ಮಾಡಬೇಕು. ಅದರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಕಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೆಲೆಕ್ಟ್ ಆಗುವಂಥದ್ದು. ಸೆಲೆಕ್ಟ್ ಆದ ತಕ್ಷಣ ಇಲ್ಲಿ ಮೇಲೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ. ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ನಿಮಗೆ ಒಂದು ಫಿಫ್ತ್ ಒಂದು ಬಸಿಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೀವು ಗೇಮಿಗೆ ಆ್ಯಡ್ ಮಾಡಿರೋ ಮೋಡ್ಸ್ ಎಲ್ಲ ಇರುವಂಥದ್ದು ಸ್ವಲ್ಪನೇ ಇದಾವೆ. ಈಗ ಇದನ್ನು ಆ್ಯಡ್ ಮಾಡೋಕ್ಕೆ ನಿಮಗೊಂದು ಕೆಳಗೊಂದು ರೆಡ್ ಪ್ಯಾಡ್ ಥರ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಇದು ಕೂಡ ಡೈರೆಕ್ಟಾಗಿ ಬಂದು ಆ್ಯಡ್ ಆಗುವಂಥದ್ದು. ಈಗ ಬಂದಿಲ್ಲದ ಚೆಕ್ ಮಾಡ್ಕೊ, ಏನೂ ಮಾಡಬೇಡಿ, ಡೈರೆಕ್ಟಾಗಿ ನಿಮ್ಮ ಗೇಮ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿಂದಲೇ ನಾವು ಬಂದಿಲ್ಲದ ಚೆಕ್ ಮಾಡೋಣ. ನೋಡಿ, ಈಗ ನಾನು ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲೊಂದು ಬಸ್ನ ಹಾಕೊಂಡಿದ್ದೀನಿ, B S six Vidyakashi express ಅಂತ. ಈ ಬಸ್ ಏನಾದರೂ ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನ್ದಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಡೌನ್ಲೋಡ್ ಹಾಕೋರಿ. ಇದು ಕೂಡ ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು, ಒಂದು ರಿಯಲಿಸ್ಟಿಕ್ ಬಸ್ ಕೂಡ ಆಗಿರುವಂಥದ್ದು. ನೀವು ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ಇದು ನೀವು ಹಾಕೊಂಡ್ಬಿಟ್ಟು ಮಜಾ ಮಾಡಿ. ಈಗ ನಮ್ಮ ಮೋಡ್ ಬಂದು ಚೆಕ್ ಮಾಡ್ಕೊಳ್ಳೋಕೆ ಲೆಫ್ಟ್ ಸೈಡ್ ಒಂದು ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎರೋ ಬರುವಂಥದ್ದು, ಇಲ್ಲಿ ಯಾವುದಾದ್ರೂ ಒಂದು ಎರೋನಾಗ ನೀವು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಲೆಫ್ಟ್ಲೆ ಕ್ಲಿಕ್ ಮಾಡಿ ನೋಡ್ತೀನಿ, ನಾನು ಸ್ವಲ್ಪನೇ ಇದಾವೆ ಬೇಗ ಬರುವಂಥದ್ದು. ನೋಡಿ, ನಮ್ಮ ಮೋಡ್ ಕೂಡ ಇಲ್ಲಿ ಬಂದಿದೆ. ಈಗ ಈಗ ಎಲ್ಲ ಚೆನ್ನಾಗಿ ಬಂದಿರುವಂಥದ್ದು. ಈಗ ಇದನ್ನು ಯೂಸ್ ಅಂತ ಇದೆಯಲ್ಲ ಕೆಳಗೆ ಯೂಸ್ ಅಂತ ಕೊಡಿ. ಯೂಸ್ ಅಂತ ಕೊಟ್ಟ ತಕ್ಷಣ ಅದು ಗ್ಯಾರೇಜ್ಗೆ ಬರುವಂಥದ್ದು, ಸೆಲೆಕ್ಟ್ ಆಗುವಂಥದ್ದು. ಇಷ್ಟೇ ಗುರು ಇದನ್ನು ಆ್ಯಡ್ ಮಾಡೋದು. ಮತ್ತು ಹೋಮ್ ಗ್ಯಾರೇಜ್ಗೆ ಬಂದಿದ್ದು ಚೆಕ್ ಮಾಡೋಣ ಬನ್ನಿ. ಒಂದ್ಸಲ ಹೋಮ್ ಗ್ಯಾರೇಜ್ಗೆ ನಾವು ಹೋಗ್ಬಿಟ್ಟು ನೋಡೋಣ ಯಾವ ರೀತಿ ಎಲ್ಲ ಬಂದಿರುತ್ತೆ. ಮತ್ತು ಏನಾದರೂ ಇಲ್ಲಿ ಬ್ಲರ್ ಇದ್ದರೆ ಹೋಮ್ ಗ್ಯಾರೇಜ್ ಕ್ಲಿಯರಾಗಿ ಬರುವಂಥದ್ದು ನೋಡಿ. ಇದನ್ನು ಎಷ್ಟೇ ಈಗ ಆ್ಯಡ್ ಮಾಡ್ಕೊಳ್ಳೋದು, ನೀವೇನಾದರೂ ಆ್ಯಡ್ ಮಾಡ್ಕೊಳ್ಳಿ, ಮಜಾ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಮತ್ತು ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Tata, bye bye, take care. ಇಂತಿ ನಿಮ್ಮ ಪ್ರದೀಪ್ ಗೇಮರ್.